ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇದು ನನ್ನ ಫಸ್ಟ್ ವ್ಲಾಗ್ ಆಗಿರುತ್ತೆ. ಏನು ವಿಷಯ ಅಂದರೆ, ಸ್ವಲ್ಪ ಜನ ಹೆಣ್ಮಕ್ಳಿಗೆ ಹೊರಗಡೆ ಹೋಗಿ ಕೆಲಸ ಮಾಡಲಿಕ್ಕೆ ಇಷ್ಟನೇ ಇರಲ್ಲ. ಮನೇಲೇ ಏನಾದರೂ ಮಾಡಬೇಕು ಅನ್ನೋ ಆಸೆ ತುಂಬಾ ಇರುತ್ತೆ. ಮನೇಲಿ ಮಾಡೋದು ಅಂದರೆ ಸ್ಟಿಚಿಂಗ್ ಅಥವಾ ಅಂಗಡಿ ಇಟ್ಕೊಳ್ಳೋದು ಆ ಥರ ಏನಾದರೂ ಇರುತ್ತೆ. ಆದರೆ ಅಂಗಡಿ ಇಡೋಷ್ಟು ಇನ್ವೆಸ್ಟ್ಮೆಂಟ್ ಇವಾಗ ಸದ್ಯಕ್ಕಿಲ್ಲ. ಮತ್ತು ಸ್ಟಿಚಿಂಗ್ ಏನೂ ನಂಗೆ ಬರಲ್ಲ. ಹಾಗಾಗಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಅಂತ ಒಂದು ಯೋಚನೆ ಬಂತು. ನಮ್ಮ ಮನೆಯವ್ರನ್ನ ಕೇಳಿದಾಗ ಹ್ಞೂ ಮಾಡು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಹೌದಲ್ವ, ನಾನ್ಯಾಕೆ ಮಾಡಬಾರ್ದು ಇಷ್ಟೊಂದು ಸಪೋರ್ಟ್ ಇರುವಾಗ ಅಂತ ಯೋಚನೆ ಮಾಡಿದಾಗ ಮಾಡ್ಬೋದು ಅಂತ ಅನ್ನಿಸ್ತು. ಆದರೆ ಸ್ವಲ್ಪ ಭಯ ಇರುತ್ತೆ ಸ್ಟಾರ್ಟಿಂಗಲ್ಲಿ ಎಲ್ರಿಗೂ, ಹೇಗೆ ನೋಡ್ತಾರೋ ಜನ, ಹೇಗೆ ನಮ್ಮ ಇದು ಮಾಡ್ತಾರೋ ಅಂತ. ಮಾಡಬೇಕು ಅಂತ ಒಂದು ಮನಸ್ಸಿದ್ರೆ ಏನಾದರೂ ಮಾಡ್ಬೋದು ಅಂತ ಇರುತ್ತೆ ಅಲ್ವಾ. ಹಾಗಾಗಿ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಸೋಮವಾರ ಅಂದರೆ ನನಗೆ ತುಂಬಾ ಇಷ್ಟ. ಹಾಗಾಗಿ ಸೋಮವಾರ ದಿನವೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹ ನೀಡಿ. ಆದಷ್ಟು ಒಳ್ಳೆ ವಿಡಿಯೋಗಳನ್ನ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ಧನ್ಯವಾದಗಳು.